ನಮಸ್ಕಾರ. ಇಂದಿನ ನಮ್ಮ ವಿಡಿಯೋದಲ್ಲಿ ಜನ್ಮದಿನಕ್ಕಾಗಿ ಹಾಡುವಂಥ ಶುಭಾಶಯ ಗೀತೆಯನ್ನು ಹಾಡಿದ್ದೇನೆ. ಇದು ಸಂಸ್ಕೃತದಲ್ಲಿದೆ. ಈಗಾಗಲೇ ನಮ್ಮ ವಿಡಿಯೋದಲ್ಲಿ ಸಂಸ್ಕೃತದ ಇನ್ನೆರಡು ಶುಭಾಶಯ ಗೀತೆಗಳು ಕೂಡ ಇದೆ. ಇದು ಹೊಸದಾದ ಒಂದು ಶುಭಾಶಯ ಗೀತೆ, ಕೇಳಿ. ಶುಭ ಜನ್ಮದಿನಂ, ಶುಭ ಜನ್ಮದಿನಂ, ಗುರುದೇವ ದಯಾ ಭವತಾತ್ ಸತತಂ, ತವ ಶುದ್ಧಮತಿಶ್ಚ ಸುಖಂ ಸಕಲಂ, ನನು ಜೀವ ಸಖೀಹ ಶತಂ ಹಿ ಸಮಾ. ಶುಭ ಜನ್ಮದಿನಂ, ಶುಭ ಜನ್ಮದಿನಂ, ಗುರುದೇವ ದಯಾ ಭವತಾತ್ ಸತತಂ, ತವ ಶುದ್ಧಮತಿಶ್ಚ ಸುಖಂ ಸಕಲಂ, ನನು ಜೀವ ಸಖೀಹ ಶತಾಂ ಹಿ ಸಮಾ. ವಿದ್ಯಾಪತೆ ದೇಹಿ ವಿದ್ಯಾಂ ಅಸೈ ಮಿತ್ರಾಯ ಮಂಗಲಂ, ಶ್ರೀಶಸ್ತೆ ಸುಶ್ರಿಯಂ ದದ್ಯಾತ್ ಆಯುರ್ವಾಯುಸುತ ಪ್ರಿಯಃ, ಭೂಮಿಂ ತೇ ವಾಮನೋ ದದ್ಯಾತ್ ಆರಿಂ ಹಂತು ನೃಕೇಸರಿ. ಶುಭ ಜನ್ಮದಿನಂ, ಶುಭ ಜನ್ಮದಿನಂ, ಗುರುದೇವ ದಯಾ ಭವತಾತ್ ಸತತಂ. ಶುಭ ಜನ್ಮದಿನಂ, ಶುಭ ಜನ್ಮದಿನಂ, ಗುರುದೇವ ದಯಾ ಭವತಾತ್ ಸತತಂ, ತವ ಶುದ್ಧಮತಿಶ್ಚ ಸುಖಂ ಸಕಲಂ, ನನು ಜೀವ ಸಖೀಹ ಶತಾಂ ಹಿ ಸಮಾ. KALAKUTEERA ಚಾನೆಲಲ್ಲಿ ಆರತಿ ಹಾಡುಗಳು, ಶಿಶುಗೀತೆಗಳು ಹಾಗೂ ಜನ್ಮದಿನದ ಶುಭಾಶಯ ಗೀತೆಗಳು ಅಲ್ಲದೆ ಕೆಲವೊಂದು ಸ್ತೋತ್ರಗಳು ತುಂಬ ಜನಪ್ರಿಯವಾಗಿದೆ. ನೀವು ನಮ್ಮ ಈ ಕಲಾಕುಟೀರವನ್ನು ವೀಕ್ಷಿಸಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋಗಳನ್ನು ಹಂಚಿ, ನಮಗೆ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.